ಜನ ಹೇಳ್ತಾರೆ, ಸಾರ್ ನಂಗೆ ಗಜಕೇಸರಿ ಯೋಗ ಇದೆ, ನನ್ನ ದಶಾಭುಕ್ತಿ ಹಿಂಗಿದೆ, ಫಲನೇ ಇಲ್ಲ, ವರ್ಸ್ಟಾಗಿದೆ. ಯಾಕಿದೆ? ಹಣೆ ಬರದಲ್ಲಿ ಇದ್ದಿದ್ದೇ ನಡೆಯುತ್ತೆ, ಸತ್ಯನೇ. ಭಗವಂತ ಕೈ ಕಾಲು ಕಣ್ಣೆಲ್ಲ ಕೊಟ್ಟಿದ್ದಾನಲ್ವ, ಬುದ್ಧಿ ಕೊಟ್ಟಿದ್ದಾನೆ ಅಲ್ವಾ, ಯಾಕೆ ಕೊಟ್ಟಿದ್ದಾನೆ? ಜೀವನದಲ್ಲಿ ಕೆಟ್ಟವನು ಒಳ್ಳೆತನದ ಮುಖವಾಡ ಹಾಕ್ಕೊಂಡು ಆ್ಯಕ್ಟಿಂಗ್ ಮಾಡ್ತಾನೆ, ಅವನ್ನ ನೀವು ಬದಲಾಯಿಸೋಕ್ಕಾಗಲ್ಲ. ಅದೇ ಒಳ್ಳೆಯವನು ಏನೋ ಜೀವನದಲ್ಲಿ ಕಷ್ಟ ಬಂದೋ ಪೆಟ್ಟು ಬಿದ್ದೋ ದೇವರಿಲ್ಲ ಅಂದ್ಕೊಂಡು ಕೆಟ್ಟ ದಾರಿಗೆ ಹೋಗೋಕೆ ಶುರು ಮಾಡಿಬಿಟ್ಟಿರ್ತಾನೆ. ಇವನು ಪ್ರಭಾವದಿಂದ ಹಂಗಾಗಿರ್ತಾನೆ. ಇವನ್ನ ನೀವು ಚೇಂಜ್ ಮಾಡ್ಬೋದು. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ನಮ್ಮ ಜಾತಕಗಳು ತುಂಬ ಚೆನ್ನಾಗಿದ್ದರೂ ಕೂಡ, ತುಂಬ ಚೆನ್ನಾಗಿ ಯೋಗಗಳಿದ್ದರೂ ಕೂಡ, ಕಾಂಬಿನೇಷನ್ ಇದ್ದರೂ ಕೂಡ, ದಶಾಭುಕ್ತಿ ಚೆನ್ನಾಗಿದ್ದರೂ ಕೂಡ ಜೀವನದಲ್ಲಿ ಕೆಟ್ಟದ್ದೇನಕ್ಕಾಗತ್ತೆ? ಇಂಪಾರ್ಟೆಂಟ್. ಇಂದಿನ ಜನ್ಮದ ಕರ್ಮಫಲ ಒಂದು ಸೈಡ್ ಇಟ್ಬೋಣ, ಒಂದು ಸೈಡ್. ಎರಡನೇದು ಈ ಜನ್ಮದ ಒಂದು ಪರ್ಸನಲ್ ಕರ್ಮಗಳು ಅಂತ ಇದೆ. ಪರ್ಸನಲ್ ಕರ್ಮಗಳು, ದೇವರು ಚೆನ್ನಾಗಿರೋ ಊಟ ಕೊಡ್ತಾನೆ, ಹಿಂದಿನ ಜನ್ಮದ ಪುಣ್ಯ. ಅದನ್ನು ತಿನ್ನಬೇಕು ಅಂದರೆ ಕೈ ಬಳಸಬೇಕು, ಇದು ಪರ್ಸನಲ್ ಕರ್ಮ. ಹಣೆ ಬರನೇ ಬಂದು ತಿನ್ನಿಸ್ಬಿಡುತ್ತೆ ಬಾಯೊಳಗಡೆ, ಇಲ್ಲ, ನಾವು ಕೈ ಹಾಕಬೇಕು, ತಿನ್ನಬೇಕು, ಪ್ರಯತ್ನ ಮಾಡಬೇಕು, ತಿನ್ನಬೇಕು. ರೂಲ್ ಅರ್ಥ ಮಾಡ್ಕೊಳ್ಳಿ. ಹಿಂದಿನ ಜನ್ಮದ್ದು ಈ ಜನ್ಮದ್ದು ಎರಡು ಒಟ್ಟಿಗೆ ಸೇರ್ತಾ ಇದೆ ಇಲ್ಲಿ. ಸೊ ಹಾಗೆಯೇ ನಮ್ಮ ಜೀವನದಲ್ಲಿ ನಮಗೆ ಜಾತಕ ಸೂಪರಾಗಿರುತ್ತೆ ನೋಡೋಕ್ಕೆಲ್ಲ, ಆದರೂ ಜೀವನದಲ್ಲಿ ಆಗ್ತಕ್ಕಂಥದ್ದೆಲ್ಲ ಕೆಟ್ಟದ್ದೇ. ಇದು ಒಂದು ಸೀಕ್ರೆಟ್ ಇದೆ. ಸೊ ಈ ಸೀಕ್ರೆಟ್ ಫಲ ಏನು ಅಂದರೆ, ಒಂದು, ನಾವು ಹಿಂದಿನ ಜನ್ಮದಿಂದ ಏನು ಪಡ್ಕೊಬತ್ತೀವಿ ಅದು ಸ್ವಭಾವಕ್ಕೆ ಬಂದಿರತಕ್ಕಂಥ ಫಲಗಳು. ಆದರೆ ಈ ಜನ್ಮದಲ್ಲಿ ಇನ್ನೊಂದಿದೆ, ಅದೇ ಪ್ರಭಾವ. ಸ್ವಭಾವ ವರ್ಸಸ್ ಪ್ರಭಾವ. ಸ್ವಭಾವ ಯಾವ ವ್ಯಕ್ತಿ ಅಲ್ಲಿದ್ದಂಗೆ ನಡ್ಕೋತಾನೆ ಜಾತಕದಲ್ಲಿ, ಆ ಫಲ ಆ್ಯಕ್ಟಿವೇಟ್ ಆಗುತ್ತೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಪ್ರಭಾವಕ್ಕೊಳಗಾದ, ಈ ಪ್ರಭಾವಕ್ಕೆ ಯಾವ ವ್ಯಕ್ತಿ ಒಳಗಾಗ್ತಾನೆ ಕಲಿಯುಗದಲ್ಲಿ, ಈ ಸ್ವಭಾವದ ಕಾಂಬಿನೇಷನ್, ಸ್ವಭಾವದ ಫಲಗಳು ಸೈಲೆಂಟ್ ಆಗುತ್ತೆ, ಕಂಪ್ಲೀಟ್ಲಿ ಸೈಲೆಂಟ್, ಫಲ ಕೊಡಲ್ಲ. ಇದೇ ಆ್ಯಕ್ಟಿವೇಟ್ ಆದರೆ ಇದು ಕೊಡಲ್ಲ, ಇದೇ ಆ್ಯಕ್ಟಿವೇಟ್ ಆದರೆ ಇದು ಕೊಡಲ್ಲ. ಆದರೆ ಎಷ್ಟೋ ಜನ ಜಾತಕ ಚೆನ್ನಾಗಿರುತ್ತೆ. ಎಜುಕೇಷನ್ ಟೈಮ್ಗೆ ಹೋಗೋಣ, ಎಜುಕೇಷನ್ ಕ್ರಿಟೀರಿಯಕ್ಕೆ ಹೋಗೋಣ, ಒಂದು ಜಾತಕದಲ್ಲಿ ಎಜುಕೇಷನ್ ಸೂಪರಾಗಿ ಆಗುತ್ತೆ ಅಂತ ಇರುತ್ತೆ. ಮಾಡ್ತಕ್ಕಂಥ ಸವಾಸದಿಂದ ಅವನು ಓದ್ದನೇ ಇರ್ಬೋದು, ನೋಡೋಕ್ಕೆಲ್ಲ ಸೂಪರ್, ಓದ್ದನೇ ಇರ್ಬೋದು.
ಇವನಿಗೆ ಕುಡಿಯೋ ಚಟ ಇಲ್ಲ ಜಾತಕದಲ್ಲಿ, ಯಾವ ಅಡಿಕ್ಟ್ ಕಾಂಬಿನೇಷನ್ ಯಾವುದೂ ಇಲ್ಲ, ಸೂಪರಾಗಿದೆ ಜಾತಕ. ಆದರೂ ಇವರು ಕಲಿಯೋ ಚಾನ್ಸಸ್ ಇರುತ್ತೆ. ಯಾವಾಗ? ಕೆಟ್ಟ ಫ್ರೆಂಡ್ಶಿಪ್ ಮಾಡಿದಾಗ. ಏನಕ್ಕೆ ಅದು ಆ್ಯಕ್ಟಿವೇಟ್ ಆಗುತ್ತೆ ಅಂದರೆ, ಕೆಟ್ಟ ಫ್ರೆಂಡ್ಶಿಪ್ ಏನು ಮಾಡುತ್ತೆ, ಒಂದು ಬ್ಯಾಡು ಅವರಲ್ಲಿ ನೆಗೆಟಿವ್ ಕಾಂಬಿನೇಷನ್ಸ್ ಇರುತ್ತೆ. 6 8 12, 5 8 12, 7 8 12, ಯಾವುದೋ ಒಂದು ಕಾಂಬಿನೇಷನ್ನು ನಾವು ಮಾಡ್ತಕ್ಕಂಥ ಅಪೋಸಿಟ್ ಪಾರ್ಟಿಯಲ್ಲಿದ್ದರೆ ನಮ್ಮ ಜಾತಕ ಸೈಲೆಂಟ್ ಆಗಿಬಿಟ್ಟು ಅವ್ರ ಮಾತು ಕೇಳಿದರೆ ಹೋಯ್ತು, ಕಂಪ್ಲೀಟ್ ಸೈಲೆಂಟ್ ಆಗಿಬಿಡುತ್ತೆ ನಮ್ಮ ಜಾತಕ, ಏನೂ ಫಲ ಕೊಡಲ್ಲ, ಸೈಲೆನ್ಸ್. ಪುಣ್ಯ ಇದ್ದರೆ ಸೈಲೆನ್ಸ್. ಸೊ ಅದೇ ವಿರುದ್ಧ ಸೀಕ್ರೆಟ್ ಏನು ಅಂದರೆ, ನಮ್ಮ ಜಾತಕ ಕೆಟ್ಟೋಗ್ಬಿಟ್ಟಿದೆ, very bad situation in life ಅಂತ ಅಂದ್ಕೊಳ್ಳೋಣ. ಒಳ್ಳೆಯವರು ಸವಾಸ ಮಾಡಿದರು, ಅವನ ಜಾತಕದಲ್ಲಿ ಒಳ್ಳೆ ಕಾಂಬಿನೇಷನ್ ಇದೆ, ಆ ವ್ಯಕ್ತಿ ಒಳ್ಳೆಯವನಾಗ್ಲಿಕ್ಕೆ ಸಾಧ್ಯ ಇದೆ, ಒಳ್ಳೆ ದಾರಿಲಿ ಹೋಗ್ಲಿಕ್ಕೆ ಸಾಧ್ಯ ಇದೆ, ಒಳ್ಳೇದಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿನೇ ಇದೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದೇ ಸೀಕ್ರೆಟ್ ಇವತ್ತು, ಸ್ವಭಾವ ವರ್ಸಸ್ ಪ್ರಭಾವ. ಜೀವನದಲ್ಲಿ ಒಬ್ಬರು ಡಿಸಿಷನ್ ತಗೋಬೇಕಾಗಿರುತ್ತೆ, ಒಂದು ಒಳ್ಳೆಯದಕ್ಕೋ ಯಾವುದಕ್ಕೋ ಏನೋ ಒಂದು ಮಾಡೋಕ್ಕೆ ಹೋಗಿರ್ತಾರೆ. ಇವ್ರ ಕಾಂಬಿನೇಷನ್ ಬಹಳ ಅದ್ಭುತವಾಗಿರುತ್ತೆ, ಫಸ್ಟ್ ಕ್ಲಾಸಾಗಿರುತ್ತೆ. ಆದರೆ ಆ ವ್ಯಕ್ತಿ ಜಾತಕ ನೆಗೆಟಿವ್ ಇರುತ್ತೆ. ಮಾಡ್ತಕ್ಕಂಥ ಕೇಳ್ತಕ್ಕಂಥ ವ್ಯಕ್ತಿ, ನಾವು ಗೈಡೆನ್ಸ್ ತೊಗೋತೀವಲ್ಲ, ಆ ವ್ಯಕ್ತಿ ಜಾತಕ ಕೆಟ್ಟದಿತ್ತು ಅಂದರೆ, ಆ ವ್ಯಕ್ತಿ ಕೆಟ್ಟವನಾಗಿದ್ದರೆ, ಆ ವ್ಯಕ್ತಿ ದಡ್ಡನಾಗಿದ್ದರೆ, ನಾವು ಅಲ್ಲಿಂದ ಏನಾದರೂ ಸಜೆಷನ್ ತೊಗೊಂಡ್ರೆ ನಮ್ಮ ಜಾತಕ ಚೆನ್ನಾಗಿದ್ದರೂ ಕೂಡ ನಮಗೆ ಪೆಟ್ಟೊಡಿತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಎಷ್ಟೋ ಜೀವನದಲ್ಲಿ, ಎಸ್ಪೆಷಲಿ ಕಲಿಯುಗದಲ್ಲಿ ಇದು ನಡೆಯುತ್ತೆ. ಪ್ರಭಾವದಿಂದನೇ ಒಬ್ಬ ಮನುಷ್ಯ ಕಲಿಯುಗದಲ್ಲಿ ಎಸ್ಪೆಷಲಿ ಹಾಳಾಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ನಾವಾದಷ್ಟು ಜೀವನದಲ್ಲಿ ಪ್ರಭಾವನ ಕಡಿಮೆ ಮಾಡ್ಕೋಬೇಕು. ಸ್ವಭಾವದ ಫಲಗಳು ಬರಬೇಕು ಅಂದರೆ ಪ್ರಭಾವ ಕಡಿಮೆ ಇದ್ದರೆ ಮಾತ್ರನೇ ಬರ್ತಕ್ಕಂಥದ್ದು. ಮೈಂಡಲ್ಲಿರಲಿ. ಜಾತಕ ಚೆನ್ನಾಗಿದ್ದವ್ರಿಗೆ, ಜಾತಕ ಚೆನ್ನಾಗಿಲ್ಲ ಅಂದರೆ ಒಳ್ಳೆಯ ಸ್ವಭಾವ ಹುಡುಕೋಬೇಕು. ಯಾವ ವ್ಯಕ್ತಿ ತುಂಬ ಒಳ್ಳೆಯವನು, ಜೀವನದಲ್ಲಿ ಕೆಟ್ಟ ದಾರಿಗೆ ಹೋದರೂ ಎಳ್ಕೊಂಬರ್ತಾನೆ ನನ್ನ ವಾಪಸ್, ಅಂಥ ವ್ಯಕ್ತಿ ಸಹವಾಸವನ್ನು ನಾವು ಮಾಡಬೇಕಾಗತ್ತೆ. ಕೆಟ್ಟ ಜಾತಕ ಆದರೆ. ಒಳ್ಳೆ ಜಾತಕ ಆದರೆ ಒಳ್ಳೆ ಜಾತಕನೇ ಹುಡುಕ್ಬೇಕು. It means ಒಳ್ಳೆ ವ್ಯಕ್ತಿನೇ ಹುಡುಕ್ಬೇಕು. ಒಳ್ಳೆ ವ್ಯಕ್ತಿ ಸಹವಾಸ ಇದ್ದರೆ ಅವನು ಒಳ್ಳೆಯವನಾಗೇ ಇರ್ತಾನೆ, ಒಳ್ಳೆ ಫಲ ಬರ್ತಾ ಇರುತ್ತೆ. ಕೆಟ್ಟವನ ಸಹವಾಸ ಮಾಡಿದ್ದ ಒಳ್ಳೆ ಜಾತಕದವನು ನಿಮ್ಮ ಪುಣ್ಯ ಎಲ್ಲ ಹೋಯ್ತು. ಅಂದರೆ ಪುಣ್ಯ ಎಲ್ಲ ಕಳ್ಕೊಳ್ಳಲ್ಲ, ಸೈಲೆಂಟ್ ಆಗುತ್ತೆ, ಫಲ ಕೊಡಲ್ಲ. ಅದು ನೆಗೆಟಿವ್ ಫಲ ಆ್ಯಕ್ಟಿವೇಟ್ ಆಗುತ್ತೆ. ಅವನ ಜಾತಕದಲ್ಲಿರ್ತಕ್ಕಂಥ ಫಲ ನಿಮಗೂ ಹೊಡೆಯೋಕ್ಕೆ ಶುರು ಮಾಡುತ್ತೆ. ಹೆಂಗೆ ಅಂದರೆ ಎಕ್ಸಾಂಪಲ್ಲು, ಒಂದು ಬಸ್ಸಲ್ಲಿ ಹೋಗ್ತಾ ಇರ್ತೀರ, ಜೊತೆಗೆ ನಿಮ್ಮ ಫ್ರೆಂಡ್ಸು ಇರ್ತಾರೆ, ಅವನಿಗೆ ಆಕ್ಸಿಡೆಂಟ್ ಕಾಂಬಿನೇಷನ್ ಇರುತ್ತೆ, ನಿಮಗಿರೋದಿಲ್ಲ.
ಅಲ್ಲಿ ಕೆಲವು ಆಕ್ಸಿಡೆಂಟ್ ಕೇಳಿದ್ದೀರಾ, ಹೆಂಗೆ ಅಂದರೆ ಕೆಲವು ಜನಕ್ಕೆ ಆಕ್ಸಿಡೆಂಟ್ ಆಗುತ್ತೆ, ಸ್ವಲ್ಪ ಜನ ಬದುಕ್ತಾರೆ, ಇನ್ನು ಸ್ವಲ್ಪ ಜನ ಸಾಯ್ತಾರೆ. ಯಾಕೆಂದರೆ ಯಾರ ಜಾತಕ ನೆಗೆಟಿವ್ ಇರುತ್ತೆ ಭಗವಂತ ಅವ್ರನ್ನ ಹೇಳ್ಕೊತಾನೆ, ಯಾರ ಜಾತಕ ಬದುಕಬೇಕು ಅಂತ ಇರುತ್ತೆ, ಚೆನ್ನಾಗಿರುತ್ತೆ, ಅಲ್ಲಿ ಬಚಾವ್ ಮಾಡ್ತಾನೆ, ಸ್ವಲ್ಪ ಏಟ್ ಕೊಟ್ಟು ಚೆನ್ನಾಗಿರೋನು ಬಚಾವ್ ಆಗ್ತಾನೆ. ನಾವು ಹೆಂಗೆ ಜೊತೆಗಿರ್ತೀವಿ ಹಂಗಂಗೆ ಭಗವಂತ ಫಲ ಕೊಡ್ತಾ ಹೋಗ್ತಾ ಇರ್ತಾನೆ. ಸ್ವಭಾವ, ಪ್ರಭಾವ, ಸವಾಸಗಳು ಸ್ವಲ್ಪ ಇವೆಲ್ಲ ಜೀವನದಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ನಮಗೆ ಆಕ್ಸಿಡೆಂಟ್ ಇಲ್ಲ ಅಂದರೂ ಆಕ್ಸಿಡೆಂಟ್ ಆಗುತ್ತೆ ಅಂದರೆ, ಅವ್ನು ಆಕ್ಸಿಡೆಂಟ್ ಇರೋನು ಬೈಕ್ ಓಡಿಸ್ತವನೆ ಅಂದರೆ ಅವ್ನಿಗೆ ಆಕ್ಸಿಡೆಂಟ್ ಆಗಬೇಕು ಅಂತ ಇರುತ್ತೆ, ನಾವು ಬಚಾವಾಗ್ತೀವಿ, ಆದರೆ ಸ್ವಲ್ಪ ಪೆಟ್ಟು ಬಿದ್ದು ಬಚಾವಾಗ್ತೀವಿ. ನಮ್ಮ ಪಾಡಿಗೆ ನಾವೇ ಬೈಕ್ ಹೊಡೆದ್ರೆ ಆಕ್ಸಿಡೆಂಟ್ ಕಾಂಬಿನೇಷನ್ ಇಲ್ದೇ ನಾವು ಸೇಫಾಗಿರ್ತೀವಿ. ಸೊ ಹಂಗೆ ಜೀವನದಲ್ಲಿ ಈ ಪ್ರಭಾವದಿಂದ ಮನುಷ್ಯ ಹಾಳಾಗ್ತಾನೆ. ಇನ್ನು ಅಕ್ರಮ ಸಂಬಂಧಗಳು ಅಂತ ಬರುತ್ತೆ. ಜಾತಕ ಚೆನ್ನಾಗಿರುತ್ತೆ, ಒಳ್ಳೆ 2 7 11 ಇರುತ್ತೆ, ಎಕ್ಸಲೆಂಟಾಗಿರುತ್ತೆ, ಒಳ್ಳೆ ವ್ಯಕ್ತಿ, ತುಂಬ ಒಳ್ಳೆ ವ್ಯಕ್ತಿ ಆಗಿದ್ದ, ಆದರೆ ಕೆಟ್ಟೋಗ್ಬಿಟ್ಟಿದ್ದಾನೆ. ಹೇ ಜಾತಕ ನೋಡಿದ್ರಿ, ಜಾತಕ ಚೆನ್ನಾಗಿದೆಯಲ್ಲ, ಇದು ಹೆಂಗಾಯಿತು? ಎಷ್ಟೋ ಜನಕ್ಕೆ ಡೌಟ್. ಏನಕ್ಕೆ ಡೌಟ್ ಬರುತ್ತೆ ಅಂದರೆ, ನಾವು ಕೆಟ್ಟ ಸವಾಸದ ಒಂದು ಹೆಣ್ಣು ಮಾಡ್ದೋ, ಹೆಣ್ಣಿನ ಸವಾಸ ಮಾಡ್ದೋ ಅಂದರೆ ಆ ವ್ಯಕ್ತಿಯಲ್ಲಿ 5 8 12 ಕಾಂಬಿನೇಷನ್ ಇರುತ್ತೆ, ಹೆಣ್ಣೋ ಗಂಡೋ ಯಾರಾದರೂ ತಿಳ್ಕೊಳ್ಳಿ. ಆ ವ್ಯಕ್ತಿಯ ಫ್ರೆಂಡ್ಶಿಪ್ ಮಾಡಿದಾಗ ಆ್ಯಕ್ಟಿವೇಟ್ ಆಯಿತು. ಅವರಲ್ಲಿ ದುರಾಸೆ ಇದೆಯಾ, ನಿಮಗೂ ಬಂತು. ಅವರಲ್ಲಿ ಸೇರಬೇಕು ಅಂತ ಆಸೆ ಇದೆಯಾ, ನಿಮಗೂ ಸೇರಬೇಕು ಅಂತ ಆಸೆ ಆಯಿತು. ಅವರಲ್ಲಿ ಎಂಜಾಯ್ ಮಾಡಬೇಕು, ನಾನೇ ಬದುಕಬೇಕು ಅಂತ ಆಸೆ ಇದೆಯಾ, ನಿಮ್ಮಲ್ಲೂ ಆ್ಯಕ್ಟಿವೇಟ್ ಆಯಿತು. ನಿಮ್ಮ ಜಾತಕ ಸೂಪರಾಗಿದೆ, ಇನ್ನೊಬ್ರಿಗೆ ಕೆಟ್ಟದ್ದು ಬಯಸಲ್ಲ, ಇನ್ನೊಬ್ಬರು ಸವಾಸ ಮಾಡಲ್ಲ, ಹೆಂಗೆ ಬೇಕಂಗೆ ಎಂಜಾಯ್ ಮಾಡಲ್ಲ, ದೇವ್ರು ಕೊಟ್ಟಿದ್ರಲ್ಲಿ ನಾನು ಇರ್ತೀನಿ ಅನ್ನೋ ಒಂದು ಒಳ್ಳೆ ಜಾತಕ ಇರುತ್ತೆ. ಕೆಟ್ಟವ್ರ ಜೊತೆ ಸೇರಿದಾಗ ಅವರಲ್ಲಿರೋ ದುರಾಸೆಗಳು ನಿಮ್ಮಲ್ಲಿ ಬಂದು ಕೂರ್ತವೆ, ನಿಮ್ಮಲ್ಲಿ ಬಂದು ಕೂರ್ತವೆ. ಕೂತೇನು ಮಾಡ್ತವೆ? ಹಾಳು ಮಾಡಿ ಬಿಸಾಕೋಗ್ತವೆ, ಫಿನಿಶ್. ಸೊ ಇದನ್ನೇ ಶಾಸ್ತ್ರಗಳು ಹೇಳಿರ್ತಕ್ಕಂಥದ್ದು. ಜೀವನದಲ್ಲಿ ಯಾವತ್ತು ಇಂಡಿವಿಜುವಲ್ ಕರ್ಮ ಮಾಡಬೇಕು. ಎಕ್ಸಾಂಪಲ್ ಬಿಸ್ನೆಸ್ಸು, ನಿಮ್ಮ ಕಾಂಬಿನೇಷನ್ ಫಸ್ಟ್ ಕ್ಲಾಸಾಗೇ ಇರುತ್ತೆ, ಇಂಡಿವಿಜುವಲಾಗಿ ಮಾಡಿದರೆ ಲಾಭನೂ ಬರುತ್ತೆ ಅಂತ ಇರುತ್ತೆ. ಆದರೆ ಎಷ್ಟೋ ಜನ ಪಾರ್ಟ್ನರ್ಶಿಪ್ಗೆ ಹೋಗ್ಬಿಡ್ತಾರೆ. ಈ ಪಾರ್ಟ್ನರ್ಶಿಪ್ ಸಮಸ್ಯೆ ಏನು ಅಂದರೆ, ಬರ್ತಕ್ಕಂಥ ಜಾತಕ ಚೆನ್ನಾಗಿದ್ರೆ ಅಷ್ಟೇ ಲಾಭ, ಬರ್ತಕ್ಕಂಥ ವ್ಯಕ್ತಿದು ನೆಗೆಟಿವ್ ಜಾತಕ ಆದರೆ ನಿಮ್ಮ ಜಾತಕ ಸೈಲೆಂಟ್ ಆಗುತ್ತೆ, ಅವನ ಜಾತಕದಲ್ಲಿರ್ತಕ್ಕಂಥ ಬ್ಯಾಡು ಒಡೆದು ಬಿಸಾಕತ್ತೆ, ಆವಾಗ ನಿಮಗೆ ಲಾಸ್ ಆಗುತ್ತೆ. ಆವಾಗ ಜಾತಕ ಕೊಟ್ಟು ಕೇಳ್ತಾ ಇರ್ತೀರ, ಸಾರ್ ನನ್ನ ಜಾತಕ ನೋಡಿ ಸಾರ್, ಬಿಸ್ನೆಸ್ ಎಲ್ಲ ಕಂಪ್ಲೀಟ್ ಲಾಸ್, ಪಾರ್ಟ್ನರ್ಶಿಪ್ ಮಾಡ್ತಾಯಿದ್ವಿ ಕಂಪ್ಲೀಟ್ ಲಾಸ್, ಏನಕ್ಕಾಗ್ತಾಯಿದೆ? ನಮ್ಮಲ್ಲಿರ್ತಕ್ಕಂಥ ಜಾತಕ ಸೈಲೆಂಟ್ ಆಗಿಬಿಟ್ಟಿದೆ, ನಾವು ಇನ್ನೊಬ್ರನ್ನ ಹಾಕ್ಕೊಂಡಿರೋದ್ರಿಂದ. ನಾವು ನಾವೇ ಮಾಡಬೇಕು, ಬಿಸ್ನೆಸ್ ಯೋಗ ಇದೆಯಾ ನಾವು ನಾವೇ ಮಾಡಬೇಕು, ಇಲ್ವೋ ತೆಪ್ಪಗಿರಬೇಕು. ಸೊ ಈ ರೀತಿ ಈ ಪ್ರಭಾವಗಳು, ಸಹವಾಸಗಳಿಂದ ಜೀವನನೂ ಹಾಳಾಗೋಗ್ತಕ್ಕಂಥದ್ದು ಹೆಚ್ಚಾಗಿ ಬರುತ್ತೆ. ಈ ಕಲಿಯುಗದಲ್ಲಿ ಎಸ್ಪೆಷಲಿ ಇಂಡಿವಿಜುವಲಾಗಿರಬೇಕು, ಜಾತಕ ವರ್ಕ್ ಆಗುತ್ತೆ. ಒಳ್ಳೆ ಜಾತಕದವರು ಸೈಲೆಂಟಾಗಿರಬೇಕು, ಕೆಲಸ ಮಾಡಬೇಕು. ಕೆಟ್ಟ ಜಾತಕ ಆದರೆ ಒಳ್ಳೆಯವ್ರು ಸವಾಸ ಮಾಡಬೇಕು, ಚೇಂಜ್ ಆಗಬೇಕು. ಈ ರೀತಿ ಭಗವಂತ ಹೇಳಿರ್ತಕ್ಕಂಥದ್ದು. ನಮ್ಮ ಗ್ರಹಗಳು ಫಲ ಕೊಡೋದೇ ಹಂಗೆ, ಅವ್ರು ಸುಮ್ಮ ಸುಮ್ಮನೆ ಕೊಡಲ್ಲ. ಈ ವ್ಯಕ್ತಿ ಹೆಂಗಿದ್ದಾನೆ, ಯಾವ ಮನಸ್ಥಿತಿನಲ್ಲಿದ್ದಾನೆ, ಯಾವ ಸವಾಸಗಳಿದೆಯಾ ಅಂತ ನೋಡ್ತವೆ. ಒಂದು ಒಳ್ಳೆ ಕಾಂಬಿನೇಷನ್ನೇ. ಸವಾಸಗಳಿದ್ರೆ ಏನು ಮಾಡ್ತಾರೆ? ಕೆಟ್ಟದ್ದು ಮಾಡ್ತಾರೆ.
ಸೈಲೆಂಟಾಗಿರ್ತಾರೆ. ಅವನ ಸವಾಸ ಬಿಟ್ಟ ಅಂದರೆ ಒಳ್ಳೇದು, ವಿಪರೀತ ಒಳ್ಳೇದು ಮಾಡ್ತಕ್ಕಂಥದ್ದು ನಿಮ್ಮ ಜಾತಕನೇ. ಸೊ ಅದಕ್ಕೇ ಜೀವನದಲ್ಲಿ ಪ್ರಭಾವಕ್ಕೊಳಗಾಗಬಾರ್ದು. ಪ್ರಭಾವಕ್ಕೊಳಗಾದರೂ ಕೂಡ ಒಳ್ಳೆಯವರ ಪ್ರಭಾವಕ್ಕೊಳಗಾಗಿ ನಿಮ್ಮ ಜಾತಕ ಎಕ್ಸಲೆಂಟ್ ಫಲ, ನಿಮ್ಮ ಜಾತಕನೂ ಎಕ್ಸಲೆಂಟು, ಅವರ ಜಾತಕನೂ ಎಕ್ಸಲೆಂಟು, ಫಲದ ಮೇಲೆ ಫಲ ಸ್ಟಾರ್ಟ್ ಆಗುತ್ತೆ. ಎಷ್ಟೋ ಜನ ಹೇಳ್ತಾರೆ, ಸಾರ್ ನಂಗೆ ಗಜಕೇಸರಿ ಯೋಗ ಇದೆ, ನನ್ನ ದಶಾಭುಕ್ತಿ ಹಿಂಗಿದೆ, ಫಲನೇ ಇಲ್ಲ, ವರ್ಸ್ಟಾಗಿದೆ. ಯಾಕಿದೆ? ಸಹವಾಸ, ಸಹವಾಸ. ಸೊ ಇದರಿಂದ ನಾವು ಜೀವನದಲ್ಲಿ ಬಚಾವಾಗಬೇಕು. ಎಷ್ಟೋ ಜಾತಕಗಳು ನೋಡಿದ್ದೀವಿ, ಜಾತಕದಲ್ಲಿ ಸಖತ್ತಾಗೇ ಇರುತ್ತೆ, ಆದರೂ ಫೇಲ್ಯೂರ್ ಸವಾಸ ದೋಷಗಳು. ಸವಾಸ ಬಿಡಕ್ಕೆ ನೀವು ರೆಡಿ ಇಲ್ವಾ? ಗ್ರಹಗಳು ಫಲಕ್ಕೆ ರೆಡಿ, ಫಲ ಕೊಡೋದೇ ಇಲ್ಲ. ಗ್ರಹಗಳು ನೋಡೋದು ನಿಮ್ಮ ಮನಸ್ಸನ್ನ. ಇವನೇನು ಮಾಡ್ತಾಯಿದ್ದಾನೆ? ಇಂಡಿವಿಜುವಲಾಗಿ ಮಾಡ್ತಾಯಿದ್ದಾನಾ? ಹಾಂ, ಓಕೆ, ನೋಡ್ತಾರೆ. ಇನ್ನೊಬ್ಬರು ಸವಾಸದಲ್ಲಿದ್ದಾರಾ? ಕಟ್ ಮಾಡಿ ಬಿಸಾಕ್ತಾರೆ ಅಷ್ಟೇ. ಹಣೆ ಬರ ಅಂತಕ್ಕಂಥದ್ದು ಆ ವ್ಯಕ್ತಿ ಜಾತಕ ಬಂದು ಮಾಡಿಸ್ಬಿಡಲ್ಲ. ಪರ್ಸನಲ್ ಕರ್ಮ, ಹಿಂದಿನ ಜನ್ಮದ ಕರ್ಮ ಎರಡೂ ಆ್ಯಡ್ ಆನ್ ಆಗುತ್ತೆ. ಎಕ್ಸಾಂಪಲ್, ಒಬ್ಬ ವ್ಯಕ್ತಿದು ಜಾತಕ ಸೂಪರಾಗಿದೆ ಅನ್ಕೋಣ, ಒಳ್ಳೆ ಪುಣ್ಯ ತಗೊಂಡಿದ್ದಾನೆ, ಕೋಟ್ಯಾಧಿಪತಿ ಆಗ್ತಕ್ಕಂಥ ಲಕ್ಷಣಗಳಿದೆ, ಲಕ್ಷಾಧಿಪತಿ ಆಗ್ತಕ್ಕಂಥ ಲಕ್ಷಣಗಳಿದೆ. ಆದರೆ ಗ್ರಹಗಳು ಚೆಕ್ ಮಾಡ್ತಾ ಇರ್ತವೆ ಪರ್ಸನಲ್ ಕರ್ಮ. ಒಬ್ಬ ವ್ಯಕ್ತಿ ಜಾತಕ ಚೆನ್ನಾಗಿದೆ, ಅವನು ಹೋಗಿ ಒಬ್ಬ ವ್ಯಕ್ತಿನ ಕೊಲೆ ಮಾಡ್ದ ಅಂದ್ಕೊಳ್ಳಿ, ಆವಾಗ ಜಾತಕ ಚೆನ್ನಾಗಿದೆ ಅಂತ ದೇವ್ರು ಬಂದು ಆಶೀರ್ವಾದ ಮಾಡ್ಬಿಡ್ತಾನೆ, ನೀನು ಬಚಾವಾಗು, ನಿನಗೆ ಯಾರು ಏನನ್ಬಾರ್ದು, ಜೈಲಿಗೆ ಹಾಕ್ಬಾರ್ದು, ಬಚಾವ್ ಮಾಡ್ತಾನೆ ದೇವರು? ಸಾಧ್ಯನೇ ಇಲ್ಲ. ಯಾವಾಗ ಒಬ್ಬ ವ್ಯಕ್ತಿ ಕೊಲೆ ಮಾಡ್ತಾನೆ, ಇವನು ಜಾತಕದಲ್ಲಿರ್ತಕ್ಕಂಥ ಪುಣ್ಯ ಎಲ್ಲ ಅವತ್ತೇ ಹೋಯ್ತು, ನೆಕ್ಸ್ಟ್ ಡೇ ಇಲ್ಲ, ಕಂಪ್ಲೀಟ್ ಹೋಯ್ತು, ಡಮಾರ್. ನೆಕ್ಸ್ಟ್ ಏನಿದೆ ಆ ಪ್ರೊಸೆಸ್ ಹೋಗ್ತಾ ಹೋಗುತ್ತೆ. ನಮ್ಮ ಜಾತಕ ನೋಡೋದು ಕರ್ಮ, ಪರ್ಸನಲ್ ಕರ್ಮದ ಮೇಲೆ ಓಡ್ತಾ ಇರುತ್ತೆ. ಸುಮ್ಮನೆ ಅದು ಫಲ ಕೊಡೋದಿಲ್ಲ ವೀಕ್ಷಕರೇ. ನಮ್ಮನ್ನು ನೋಡ್ತವೆ ಗ್ರಹಗಳು, ಭಗವಂತ ನೋಡ್ತಾ ಇರ್ತಾನೆ. ಅದ್ರ ಮೇಲೆ ಡಿಪೆಂಡಾಗೆ ಗುಡ್ಡು ಬ್ಯಾಡು ಇರ್ತಕ್ಕಂಥದ್ದೇ ಹೊರ್ತು ಹಣೆ ಬರದಲ್ಲಿ ಇದ್ದಿದ್ದೇ ನಡೆಯುತ್ತೆ, ಸತ್ಯನೇ. ಭಗವಂತ ಕೈ ಕಾಲು ಕಣ್ಣೆಲ್ಲ ಕೊಟ್ಟಿದ್ದಾನಲ್ವ, ಬುದ್ಧಿ ಕೊಟ್ಟಿದ್ದಾನೆ ಅಲ್ವ, ಯಾಕೆ ಕೊಟ್ಟಿದ್ದಾನೆ? ಪರ್ಸನಲ್ ಕರ್ಮ ಕರೆಕ್ಟಾಗಿ ಮಾಡಿದರೆ ನಿಮ್ಮ ಜಾತಕದಲ್ಲಿ ನೆಗೆಟಿವ್ ಇದ್ದರೂ ಅದು ಅಷ್ಟು ಒಡೆಯೋದಿಲ್ಲ ಅಂತ. ಸುಮ್ಮನೆ ಕೊಟ್ಟಿಲ್ಲ. ಎಲ್ಲ ಅದ್ರ ಪಾಡಿಗೆ ಅದೇ ಮಾಡ್ಸೋದಾಗಿದ್ದರೆ ಮದುವೆ ಅದೇ ಪಾಡಿಗೆ ಅದೇ ಆಗಬೇಕಿತ್ತು, ಊಟ ಅದೇ ಬಂದು ಬೈಕ್ ಬೀಳಬೇಕಿತ್ತು, ಹಣ ಬಂದು ಜೋಬಿಗೆ ಅದೇ ಬೀಳಬೇಕಿತ್ತು. ಬೀಳೋದಿಲ್ಲ. ಪರ್ಸನಲ್ ಕರ್ಮ ಕೊಟ್ಟಿದ್ದಾನೆ ದೇವರು. ಕೈ ಕೊಟ್ಟಿದ್ದೀನಪ್ಪ, ಕಣ್ಣು ಕೊಟ್ಟಿದ್ದೀನಪ್ಪ ಜಗತ್ತು ನೋಡೋಕ್ಕೆ, ಮಾತಾಡೋಕ್ಕೆ ಬಾಯಿ ಕೊಟ್ಟಿದ್ದೀನಪ್ಪ, ರುಚಿ ಸವಿಯೋದಕ್ಕೆ ನಾಲಿಗೆ ಕೊಟ್ಟಿದ್ದೀನಪ್ಪ, ಓಡಾಡೋಕ್ಕೆ ಕಾಲು ಕೊಟ್ಟಿದ್ದೀನಪ್ಪ. ಏನಕ್ಕೆ? ಪರ್ಸನಲ್ ಕರ್ಮ ಮಾಡು. ಪರ್ಸನಲ್ ಕರ್ಮ ಚೆನ್ನಾಗಿ ಮಾಡ್ದ ಜಾತಕ ನೋಡ್ಕೊಂಡು ಫಲ ಬರುತ್ತೆ. ಪರ್ಸನಲ್ ಕರ್ಮ ನೆಟ್ಗಿಲ್ಲ, ಜಾತಕ ಚೆನ್ನಾಗಿದ್ರು ವೇಸ್ಟೇ. ಕೆಟ್ಟವ್ರಿಗೂ ಪರ್ಸನಲ್ ಕರ್ಮ ಚೆನ್ನಾಗಿರಲ್ಲ, ಜಾತಕ ಚೆನ್ನಾಗಿರುತ್ತೆ, ಓಡ್ತಾ ಇರುತ್ತೆ, ಒಂದು ಟೈಮಲ್ಲಿ ಸೈಲೆಂಟ್ ಆಗುತ್ತೆ, ಪೇಟೆ ಬೀಳುತ್ತೆ. ಒಳ್ಳೆಯವನ ಜಾತಕದಲ್ಲಿ ಇಲ್ಲಿ ಸಮಸ್ಯೆ ಏನು ಅಂದರೆ, ನಾವು ಹೇ ಸಾರ್ ನಾವು ಸಿಕ್ಕಾಪಟ್ಟೆ ದಾನ ಮಾಡ್ತೀವಿ ಸರ್, ಯಾರಿಗೂ ಕೆಟ್ಟದ್ದೇ ಬಯಸಲ್ಲ, ತುಂಬ ಚೆನ್ನಾಗಿ ಒಳ್ಳೇದು ಮಾಡ್ತಾಯಿದ್ವಿ, ದೇವ್ರು ಕೊಟ್ಟೇ ಇಲ್ಲ ಗೊತ್ತಾ ನಿಮಗೆ, ನಾವು ದೇವ್ರನ್ನ ನಂಬೇಕಾ, ಶಾಸ್ತ್ರ ನಂಬೇಕಾ?
ಹಿಂದಿನ ಜನ್ಮದ ಕರ್ಮ ಬ್ಯಾಡ್ ಇರುತ್ತೆ ರೀ, ನಿಮ್ಮ ಜಾತಕ ನೆಗೆಟಿವ್ ಫಲಾಸ್ ಇರುತ್ತೆ, ಭಗವಂತ ಕೊಡ್ತಾ ಇರ್ತಾನೆ ಅದನ್ನು. ನಾವು ಒಳ್ಳೆಯವರಾಗಿದ್ದ ತಕ್ಷಣ ಅದೆಂಗೆ ಚೇಂಜ್ ಮಾಡೋಕ್ಕೆ ಸಾಧ್ಯ? ಚೇಂಜ್ ಮಾಡ್ತಾನೆ, ಸಿಕ್ಕಾಪಟ್ಟೆ ವರ್ಷ ಕಾಯಬೇಕು. ಏನು ಟಕ್ ಅಂತ ನಾವು ಒಳ್ಳೆಯವ್ನು ಇವತ್ತು ಆಗ್ಬಿಟ್ಟೆ ಅಂದರೆ ನಾಳೆಗೆ ಫಲ ಬರಲ್ಲ. ಎಷ್ಟು ವರ್ಷ ತಗೊಳುತ್ತೋ ದೇವ್ರಿಗೆ ಗೊತ್ತು, ಹೆಂಗೆ ಫಲ ಕೊಡಬೇಕು ದೇವ್ರಿಗೆ ಗೊತ್ತು, ಯಾವ ರೀತಿ ಕೊಡಬೇಕು ದೇವ್ರಿಗೆ ಗೊತ್ತು, ದೇವರಿಗೆ ಗೊತ್ತಿರತಕ್ಕಂಥದ್ದೆಲ್ಲ. ಸಾವು ಬಂದಾಗ ನಾವು ಬೇಡ ಅಂದರೆ ಬಿಟ್ಬಿಡುತ್ತೆ, ಅದು ಕಿತ್ಕೊಂಡು ಹೋಗ್ತಾ ಇರುತ್ತೆ ಪ್ರಾಣನ, ದೇಹನ ಬಿಸಾಕ್ಬಿಟ್ಟು. ಜೀವನದಲ್ಲಿ ಎಲ್ಲವೂ ಅಷ್ಟೇ, ಪ್ರಭಾವ ಅಂತಕ್ಕಂಥದ್ದು ಕಡಿಮೆ ಮಾಡ್ಕೋಬೇಕು ಜೀವನದಲ್ಲಿ. ಸ್ವಭಾವ ಅಂತಕ್ಕಂಥದ್ದು ಆ್ಯಕ್ಟಿವೇಟ್ ಆಗುತ್ತೆ. ಈಗ ಒಬ್ಬ ವ್ಯಕ್ತಿ ಕೆಟ್ಟ ಸ್ವಭಾವ, ಅವನ ಪ್ರಭಾವ ಕೆಟ್ಟದಾಗಿತ್ತು ಅಂದರೆ ಇನ್ನೂ ವರ್ಸ್ಟ್ ಅವನು. ಸೊ ಇನ್ನೂ ಡೇಂಜರಸ್ ಆಗ್ತಕ್ಕಂಥದ್ದು. ಈ ಜಾತಕದ ಸೀಕ್ರೆಟ್ ತಿಳ್ಕೊಬೇಕು. ಎಷ್ಟೋ ಜನ ಎಲ್ಲ ಚೆನ್ನಾಗಿರುತ್ತೆ, ಸಾರ್ ನನ್ನ ಗಂಡ ಸರಿಯಿಲ್ಲ, ಸಾರ್ ನನ್ನ ಮಗ ಸರಿಯಿಲ್ಲ, ಪ್ರಭಾವ ಆಗಿರುತ್ತೆ. ಆ ಪ್ರಭಾವನ ಬಿಡ್ಸೋಕ್ಕೆ ಟ್ರೈ ಮಾಡಿ. ಇನ್ನೊಂದು ಸೀಕ್ರೆಟ್ ಏನು ಅಂದರೆ, ಜೀವನದಲ್ಲಿ ಯಾರಿಗೆ ಒಳ್ಳೆಯ ಸ್ವಭಾವ ಇರುತ್ತೆ, ಕೆಟ್ಟ ಸ್ವಭಾವ ಇರುತ್ತೆ, ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಯಾವ ವ್ಯಕ್ತಿ ಪ್ರಭಾವಕ್ಕೊಳಗಾಗಿದ್ದಾನೆ ಅವನ್ನ ಚೇಂಜ್ ಮಾಡ್ಬೋದು. ಯಾಕೆಂದರೆ ಸ್ವಭಾವದಲ್ಲೇ ಬಂದಿರತಕ್ಕಂಥದ್ದನ್ನು ಯಾರೂ ಮುಟ್ಟೋಕ್ಕಾಗಲ್ಲ. ಆ ವ್ಯಕ್ತಿ ಕೆಟ್ಟವನು ಅಂತ ನಿರ್ಧಾರ ಆಯ್ತಾ ಹುಟ್ಟಾಗಲೇ ತಿಪ್ಪುರ್ಲಾಗ ಹೊಡೆದ್ರು ಅವನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಒಳ್ಳೆಯವನು ಅಂತ ಇರ್ತಾರಲ್ಲ, ಒಳ್ಳೆಯವನು ಅಂತ ಇರ್ತಾನೆ, ಆ ಒಳ್ಳೆಯವನು ಕೆಟ್ಟವನಾಗಿರ್ತಾನೆ. ಇಷ್ಟೇ ನಾನು ನೋಡಿದಾಗ ಚೆನ್ನಾಗೇ ಇದ್ನಲ್ಲಪ್ಪ, ಇವಾಗೇನೋ ಈ ಥರ ಎಲ್ಲ ಆಡ್ತಾನೆ, ಪ್ರಭಾವದಿಂದ ಆಗಿರ್ತಾನೆ. ಈ ವ್ಯಕ್ತಿನ ಚೇಂಜ್ ಮಾಡ್ಬೋದು, ಕೆಟ್ಟ ವ್ಯಕ್ತಿನಲ್ಲ. ಕೆಟ್ಟ ವ್ಯಕ್ತಿ ಯಾವತ್ತು ಆ್ಯಕ್ಟಿಂಗ್ ಮಾಡ್ತಾ ಇರ್ತಾನೆ ಅವನು, ಅದಕ್ಕೆ ಚೇಂಜ್ ಮಾಡೋಕ್ಕಾಗಲ್ಲ. ಹೇಳ್ತಾರಲ್ಲ, ನಿದ್ದೆ ಮಾಡ್ತಕ್ಕಂಥ ವ್ಯಕ್ತಿನ ಎಬ್ಬರಿಸ್ಬೋದು, ಆ್ಯಕ್ಟಿಂಗ್ ಮಾಡೋರನ್ನ ಎಬ್ಬರ್ಸೋಕ್ಕಾಗಲ್ಲ ಅಂತ. ಹಂಗೆ ಕತೆ ಇದು. ಜೀವನದಲ್ಲಿ ಕೆಟ್ಟವನು ಒಳ್ಳೆತನದ ಮುಖವಾಡ ಹಾಕ್ಕೊಂಡು ಆ್ಯಕ್ಟಿಂಗ್ ಮಾಡ್ತಾನೆ, ಅವನ್ನ ನೀವು ಬದಲಾಯಿಸೋಕ್ಕಾಗಲ್ಲ. ಅದೇ ಒಳ್ಳೆಯವನು ಏನೋ ಜೀವನದಲ್ಲಿ ಕಷ್ಟ ಬಂದೋ ಪೆಟ್ಟು ಬಿದ್ದೋ ದೇವರಿಲ್ಲ ಅಂದ್ಕೊಂಡು ಕೆಟ್ಟ ದಾರಿಗೆ ಹೋಗೋಕೆ ಶುರು ಮಾಡಿಬಿಟ್ಟಿರ್ತಾನೆ. ಇವನು ಪ್ರಭಾವದಿಂದ ಹಂಗಾಗಿರ್ತಾನೆ. ಇವನ್ನ ನೀವು ಚೇಂಜ್ ಮಾಡ್ಬೋದು. ಜೀವನದಲ್ಲಿ ಸೀಕ್ರೆಟ್ ಪ್ರಭಾವ. ಆ ಪ್ರಭಾವದಲ್ಲಿದ್ದವ್ರನ್ನ ಹೆಂಗೆ ಬೇಕಾದ್ರೂ ಚೇಂಜ್ ಮಾಡ್ಬೋದು, ಸ್ವಭಾವನಲ್ಲ. ಸ್ವಭಾವ ಹಂಗೆ ಇರುತ್ತೆ. Not change, not change, that is ಕರ್ಮಫಲ. ಎಲ್ಲವೂ ಕರ್ಮಫಲದ ಮೇಲೆ ನಿಂತಿದೆ ವೀಕ್ಷಕರೇ. ನಾವು ಪರ್ಸನಲ್ ಕರ್ಮ ಹೆಂಗೆ ಮಾಡ್ತಾಯಿದ್ದೀವಿ ಫಲ ರೆಡಿ ಇರುತ್ತೆ. ನಾವು ಪರ್ಸನಲ್ ಕರ್ಮ ನೆಟ್ಟಿಗೆ ಮಾಡ್ತಾಯಿಲ್ಲ ಅಂದರೆ ನಿಮ್ಮ ಫಲ ಚೆನ್ನಾಗಿದ್ದರೂ ಗೋವಿಂದನೇ. ಸೊ ಈ ರೀತಿ ಇರ್ತಕ್ಕಂಥ ಒಂದು ಸೀಕ್ರೆಟ್. ಇದೊಂದು ಇನ್ಫಾರ್ಮೇಷನ್ ತಿಳ್ಕೊಂಡಿರಿ, ಏಕೆಂದರೆ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಜನ ಒದ್ದಾಡ್ತಾ ಇರ್ತಾರೆ, ನಮಗೆ ಕೆಟ್ಟದ್ದಾಗ್ತಾಯಿದೆ ಕೆಟ್ಟದ್ದಾಗ್ತಾಯಿದೆ ಅಂತ. ಏನು ಪ್ರಭಾವಕ್ಕೆ ಒಳಗಾಗಿದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ, ಬೇಡ ಟ್ರೈ ಮಾಡಿ, ಅವಾಗ ನಿಮಗೆ ಫಲ ಬರುತ್ತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.